ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಾಗೇಪಲ್ಲಿ ಡಿಪೋಗೆ ಸೇರಿದ K A forty F eighty one number bus ಗೊರ್ತಿಪಲ್ಲಿಗೆ ಹೋಗುವ ಮಾರ್ಗದ ಆಚೇಪಲ್ಲಿ ಕ್ರಾಸ್ ಬಳಿ ಎರಡು ದ್ವಿಚಕ್ರ ವಾಹನಗಳು ಪರಸ್ಪರ ಮುಖಾಮುಖಿ ಡಿಕ್ಕಿಯಾಗಿದೆ. ಈ ವೇಳೆ ಆ ಎರಡು ದ್ವಿಚಕ್ರ ವಾಹನಗಳು ಕೆಎಸ್ಆರ್ಟಿಸಿ ಬಸ್ಗೆ ಅಡ್ಡವಾಗಿ ಬಂದಿವೆ. ಈ ವೇಳೆ ಚಾಲಕ ಅವರನ್ನು ರಕ್ಷಿಸಲು ಸಮಯ ಪ್ರಜ್ಞೆ ಮೆರೆದಿದ್ದಾರೆ. ಬಸ್ ಅನ್ನ ಎಡಗಡೆಗೆ ತಿರುಗಿಸಿದ್ದಾರೆ. ಈ ವೇಳೆ ಬಸ್ ರಸ್ತೆ ಬಿಟ್ಟು ಕೆಳಗಡೆ ಬಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ನಂತರ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ವಾಹನದ ಮುಂದಿನ ಗಾಜುಗಳು ಒಡೆದು ಹೋಗಿವೆ. ಈ ವೇಳೆ ಬಸ್ನಲ್ಲಿ ಸುಮಾರು ಎಂಬತ್ತೈದು ಪ್ರಯಾಣಿಕರಿದ್ದರು. ಯಾವುದೇ ರೀತಿ ತೊಂದರೆಯಾಗಿಲ್ಲ. ಇನ್ನು ಚಾಲಕನ ಸಮಯ ಪ್ರಜ್ಞೆಗೆ ಪ್ರಶಂಸೆ ವ್ಯಕ್ತವಾಗಿದೆ.
ಚಿನ್ನೇಪಲ್ಲಿ ಕ್ರಾಸ್ ಚಿನ್ನೇಪಲ್ಲಿ ಕ್ರಾಸ್ ಬಳಿ ಒಂದು ಗಾಡಿ ನಮ್ಮ ಬಸ್ ಓವರ್ಟೇಕ್ ಮಾಡಿದೆ. ಓವರ್ಟೇಕ್ ಮಾಡಿದ ತಕ್ಷಣ ಆ ಕಡೆ ಇನ್ನೊಂದು ಗಾಡಿ ಓವರ್ಟೇಕ್, ಆಪೋಸಿಟ್ ಇನ್ನೊಂದು ಗಾಡಿ ಬಂದಿದೆ. ಅವ್ರು ಎರಡು ಗಾಡಿ ಆಕ್ಸಿಡೆಂಟ್ ಮಾಡ್ಕೊಂಡು ಬಸ್ ಕೆಳಗಡೆ ಬಿದ್ದವ್ರೆ. ಅವ್ರ ಮೇಲೆ ಏನಾದರೂ ಹತ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಲೆಫ್ಟ್ ನಮ್ಮ ಡ್ರೈವರು ಕಂಟ್ರೋಲ್ ಮಾಡಿದ್ದಾರೆ. ಕಂಟ್ರೋಲ್ ಮಾಡಿದ ತಕ್ಷಣ ಬಸ್ಸು ಸ್ವಲ್ಪ ಡ್ಯಾಮೇಜ್ ಆಗಿದೆ. ನಮ್ಮ ಬಸ್ಗೂ ಅವರು ಆಕ್ಸಿಡೆಂಟ್ ಆಗಿರೋರಿಗೆ ಏನು ಸಂಬಂಧ ಇಲ್ಲ, ನಮ್ಮ ಬಸ್ಗೆ ಏನು ಟಚ್ ಆಗಿಲ್ಲ. ಅವರು ಅವರವರು ಆಕ್ಸಿಡೆಂಟ್ ಮಾಡ್ಕೊಂಡು ಬಸ್ ಕೆಳಗಡೆ ಬಿದ್ದವ್ರೆ. ಆದರೆ ಅವ್ರ ಮೇಲೆ ಹತ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಮ್ಮ ಚಾಲಕರು ಕಂಟ್ರೋಲ್ ಮಾಡಿದ್ದಾರೆ.